ಭಾರತದ ಯುದ್ಧ ಭೀತಿಯಲ್ಲಿದೆ ಪಾಕಿಸ್ತಾನ. ಆಕಾಶದಿಂದಲೋ ಸಮುದ್ರದಿಂದಲೋ ದಾಳಿಯಾಗುತ್ತಾ ಅನ್ನೋ ಆತಂಕದಲ್ಲಿ ಪಾಕಿಸ್ತಾನ ಇದೆ. ಭಾರತದಿಂದ ದಾಳಿಯಾಗೋದು ಪಕ್ಕ, ಆದ್ರೆ ಈ ದಾಳಿ ಆಕಾಶದಿಂದ ಆಗತ್ತಾ ಸಮುದ್ರದಿಂದ ಆಗತ್ತಾ? ನೌಕಾದಳವನ್ನ ಅರಬ್ಬಿ ಸಮುದ್ರಕ್ಕೆ ಇಳಿಸಿದೆ ಪಾಕಿಸ್ತಾನ. ಪಾಕ್ ನೌಕಾದಳದ ತಯಾರಿ ಉಪಗ್ರಹ ಚಿತ್ರಗಳಲ್ಲಿ ಸೆರೆಯಾಗಿದೆ. ಗ್ವಾಡರ್, ಓರ್ಮಾರಾ, ಕರಾಚಿ ನೌಕಾನೆಲೆಗಳ ಚಿತ್ರದಲ್ಲಿ ಪತ್ತೆಯಾಗಿದೆ. ಪಾಕ್ ಯುದ್ಧ ನೌಕೆಗಳು ಸಮುದ್ರದಲ್ಲಿರುವಂತಹ ಚಿತ್ರ ರಿವೀಲ್ ಆಗಿದೆ. ಭಾರತ ದಾಳಿ ನಡೆಸೋದಂತೂ ಪಕ್ಕ, ಆದ್ರೆ ಭಾರತದ ದಾಳಿ ಹೇಗಿರುತ್ತೆ? ಈ ಹಿಂದೆ ಪಾಕಿಸ್ತಾನ ಭಾರತಕ್ಕೆ ಕಿರಿಕ್ ಮಾಡಿದಾಗ ಭಾರತ ಕೊಟ್ಟಂತಹ ಉತ್ತರ ಪಾಕಿಸ್ತಾನ ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಕಳೆದ ಬಾರಿಯ ಏರ್ ಸ್ಟ್ರೈಕ್ ಅನ್ನೇ ನೆನಪಿಸ್ಕೋಬಹುದು. ಅವರದ್ದೇ ನೆಲದಲ್ಲಿ ಹೋಗಿ ಪ್ರತ್ಯುತ್ತರವನ್ನ ಕೊಟ್ಟು ಬಂದಿದ್ರು ಭಾರತೀಯ ಸೇನಾಪಡೆಗಳು. ಈಗ ಭಾರತ ಹೇಗೆ ದಾಳಿ ಮಾಡತ್ತೆ ಅಂತ ಗೊತ್ತಿಲ್ಲದ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದೆ. ತನ್ನ ನೌಕಾದಳವನ್ನ ಅರಬ್ಬಿ ಸಮುದ್ರಕ್ಕೆ ಇಳಿಸಿದೆ ಪಾಕಿಸ್ತಾನ. ಉಪಗ್ರಹ ಚಿತ್ರಗಳಲ್ಲಿ ಅದು ಸೆರೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೆ. ಪಾಕಿಸ್ತಾನದಿಂದ ಸೈಬರ್ ಜಿಹಾದ್ ಆತಂಕ. ರಕ್ಷಣಾ ಇಲಾಖೆಯ ಹಲವು ವೆಬ್ಸೈಟ್ ಹ್ಯಾಕ್ ಮಾಡಲಾಗಿದೆ. ರಾಣಿಖೇತ್ನ army public school website hack ಆಗಿದೆ. ಶ್ರೀನಗರದ A P S cantonment school, I A F placement cell ವೆಬ್ಸೈಟ್ಗಳಿಗೂ ಕೂಡ ಹ್ಯಾಕ್. ಶ್ರೀನಗರದ ಆರ್ಮಿ ಸ್ಕೂಲ್ನಿಂದ ಪೋಷಕರಿಗೆ ಸಂದೇಶ ಹೋಗಿದೆ. ಯಾವುದೇ ವದಂತಿಗಳನ್ನ ನಂಬಬೇಡಿ ಅಂತ ಎಚ್ಚರಿಕೆಯ ಸಂದೇಶ. ಪಾಕ್ನಿಂದ ಬರೋ ಯಾವುದೇ ಕರೆಗಳನ್ನ ಸ್ವೀಕರಿಸಬೇಡಿ ಅನ್ನೋ ಎಚ್ಚರಿಕೆಯನ್ನ ಕೊಡಲಾಗಿದೆ. ವಂಚಕರು ಸುಳ್ಳು ಕರೆಗಳಿಗೆ ಪ್ರತಿಕ್ರಿಯಿಸಬೇಡಿ, ಮಕ್ಕಳ ಬಗ್ಗೆ ಯಾವುದೇ ಮಾಹಿತಿ ಕೇಳಿದ್ರೂ ಕೂಡ ತಿಳಿಸಬೇಡಿ ಅಂತ ಶಾಲೆಗಳಿಂದ ಪೋಷಕರಿಗೆ ಎಚ್ಚರಿಕೆಯ ಸಂದೇಶ ಹೋಗಿದೆ. ಸೈಬರ್ ಜಿಹಾದ್ ಆತಂಕ ಈಗ ಪಾಕಿಸ್ತಾನದಿಂದ. ರಕ್ಷಣಾ ಇಲಾಖೆಯ ಹಲವು ವೆಬ್ಸೈಟ್ಗೆ ಹ್ಯಾಕ್ ಮಾಡಲಾಗಿದೆ. ರಾಣಿಖೇತ್ನ ಆರ್ಮಿ ಪಬ್ಲಿಕ್ ಸ್ಕೂಲ್ ವೆಬ್ಸೈಟ್ ಅನ್ನ ಹ್ಯಾಕ್ ಮಾಡಿದ್ದು ಪೋಷಕರಿಗೆ ಸ್ಕೂಲ್ನಿಂದಲೇ ಸಂದೇಶ ಕೊಡಲಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಪಾಕಿಸ್ತಾನದಿಂದ ನಡೆದಿರುವಂತಹ ಸೈಬರ್ ಜಿಹಾದ್ ಇದೊಂದು ಆತಂಕ ಈಗ ಶುರುವಾಗಿದೆ. ರಾಣಿಖೇತ್ನ ಆರ್ಮಿ ಪಬ್ಲಿಕ್ ಸ್ಕೂಲ್ನ ವೆಬ್ಸೈಟ್ ಹ್ಯಾಕ್ ಮಾಡಿದ್ದು ಈಗಾಗಲೇ ಸ್ಕೂಲ್ನವರು ಪೋಷಕರಿಗೆ ಒಂದಷ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ಏನು ಪಾಕಿಸ್ತಾನ ಯಾವುದಕ್ಕೆ ಕುಖ್ಯಾತಿ ಅಂತ ಏನಾದರೂ ನೀವು ಪ್ರಶ್ನೆ ಕೇಳಿದರೆ ಅದಕ್ಕೆ ಉತ್ತರ ಈ ರೀತಿಯ ಸೈಬರ್ ದಾಳಿಗಳನ್ನು ನಡೆಸಲಿಕ್ಕೆ, ಅದರ ರೀತಿ ಹ್ಯಾಕ್ ಮಾಡಲಿಕ್ಕೆ ಅವರು ಬಹಳ ಕುಖ್ಯಾತಿ ಪಡೆದಿದ್ದಾರಂಥವರು ಅಲ್ಲಿನ ಪಾಕಿಸ್ತಾನದ ಜನ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಎಂಥದ್ದೇ ವೆಬ್ಸೈಟ್ ಕೊಡಿ ಅವರು ಹ್ಯಾಕ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಹಲವಾರು ಸೈಬರ್ ತಜ್ಞರು ಕೂಡ ಈ ಅಭಿಪ್ರಾಯವನ್ನು ಒಪ್ತಾರೆ, ಯಾಕಂದರೆ ಅಷ್ಟರ ಮಟ್ಟಿಗೆ ಅವರು ಪರಿಣಿತರಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಸೈಬರ್ ವಾರ್ ಕೂಡ ಅವರು ಶುರು ಮಾಡಿದ್ದಾರೆ ಆಲ್ರೆಡಿ. ಸೊ ಇದ್ರ ಜೊತೆಗೆ ಪ್ರಮುಖವಾಗಿ ಆರ್ಮಿಗೆ ಸೇರಿದಂತಹ ಸ್ಕೂಲ್ಗಳ ವೆಬ್ಸೈಟನ್ನು ಹ್ಯಾಕ್ ಮಾಡಿದರೆ ಏನು ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಸಿಗ್ಬೋದು. ಸೊ ಅಲ್ಲಿ ಆರ್ಮಿ ಸ್ಕೂಲಲ್ಲಿ ಓದ್ತಾ ಇರುವಂಥ ಮಕ್ಕಳು ಯಾರಿದ್ದಾರೆ ಅವರ ಪೋಷಕರ ಬಗ್ಗೆಯೂ ಮಾಹಿತಿ ಸಿಗ್ತಾ ಹೋಗುತ್ತೆ. ಯಾರು ಯಾವ ರ್ಯಾಂಕಲ್ಲಿ ಆಫೀಸರ್ ಇದ್ದಾರೆ, ಏನು ಕೆಲಸ ಮಾಡ್ತಾರೆ, ಇವೆಲ್ಲವೂ ಕೂಡ ಒಂದಷ್ಟು ಮಾಹಿತಿಗಳು ಸಿಗುತ್ತೆ. ಅದು ಒಂದು ಮಾಹಿತಿಯ ಸಂಗ್ರಹದ ಮತ್ತೊಂದು ವಿಧ. ಆದರೆ ಇದರಿಂದ ಏನು ಮಾಡ್ಬೋದು ಅಥವಾ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು ಬೇರೆ ಪ್ರಶ್ನೆ. ಜೊತೆಗೆ ನಾವು ನಿಮ್ಮ ಆರ್ಮಿ ಇದಕ್ಕೆ ಕೈ ಹಾಕಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೂಡ ಪಾಕಿಸ್ತಾನ್ ಅಲ್ಲಿ ಕೂತ್ಕೊಂಡು ಕೊಡ್ತಾ ಇದೆಯಲ್ಲ, ಸೊ ಇದು ಬಹಳ ಮುಖ್ಯವಾದಂಥದ್ದು. ಆದರೆ ಅಲ್ಲಿ ಏನು ಡಾಟಾ ಸಿಗೋದಿಲ್ಲ, ಕೇವಲ ಹೆಸರುಗಳು ಅಷ್ಟು ಸಿಗ್ಬೋದು, ಒಂದು ಎಚ್ಚರಿಕೆ ನಾವು ನಿಮ್ಮ ಆರ್ಮಿದೇ ಬಿಟ್ಟಿಲ್ಲ ಅನ್ನುವಂಥದ್ದು ಸಂದೇಶ ಕಳಿಸ್ಲಿಕ್ಕೂ ಕೂಡ ಪ್ರಯತ್ನ ಪಾಕಿಸ್ತಾನ ಕಡೆಯಿಂದ ಆಗಿರ್ಬೋದು. ಸೊ ಇಂಥದ್ದೊಂದು ಕುಖ್ಯಾತಿ ಅಲ್ಲಿ ಪಾಕಿಸ್ತಾನಕ್ಕೆ ಇದ್ದೇ ಇದೆ. ಅವರು ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡೋದು ಈ ರೀತಿಯಾದ, ಅದರಲ್ಲೂ ಕೂಡ ರಾಜಸ್ಥಾನ್ ಗೌರ್ಮೆಂಟಿಗೆ ಸಂಬಂಧಪಟ್ಟಂಥ ವೆಬ್ಸೈಟ್ಗಳು ಕೂಡ ಎರಡು ಮೂರು ಹ್ಯಾಕ್ ಆಗಿದೆ ಅನ್ನುವಂಥ ಸುದ್ದಿ ಕೂಡ ಇದೆ. ಸೊ ಅವರು ಒಂದು ರೀತಿಯಲ್ಲಿ ಥ್ರೆಟ್ ಮಾಡುವಂಥ ಕೆಲಸಕ್ಕೆ ಪಾಕಿಸ್ತಾನ ಪದೇ ಪದೇ ಕೈ ಹಾಕ್ತಾ ಇದೆ.
Yes, okay.
ಇದೇ ರೀತಿ ಮುಂದುವರಿತಲೂ ಕೂಡ ಅನ್ನುವಂಥದ್ದು ಎಕ್ಸ್ಪೆಕ್ಟೇಷನ್ ನಾವು ಭಾರತೀಯರಿಗೆ ಇದೇ ಇದೆ ಇದ್ದೇ ಇದೆ.
Hmm hmm
Shweta.
yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.